Sudhakar sir ನಮಸ್ತೆ, ಹೇಗಿದ್ದೀರಾ sir?
ನಮಸ್ತೆ. First class.
Okay sir, success ಅನ್ನೋದು ಯಾವ್ದೋ ಒಂದು ಸಿನಿಮಾ ಕಂಡಿದ ತಕ್ಷಣ ನಿಮ್ಮ ಹೆಸರು ಹೇಳ್ತಾರೆ, ಈಗ ಎಲ್ಲಾ ಕಡೆನೂ ಹೇಳ್ತಿದ್ರೆ ಸುಧಾಕರ್ ಸರ್ ಡಿ ಒ ಪಿ ಇಷ್ಟು ಚೆನ್ನಾಗಿ ಬಂದಿದೆ ಕಾಟೇರ ಅನ್ನೋದಕ್ಕೆ ಈ- ಈ ಸಕ್ಸಸ್ ನ ಸೂತ್ರ ಏನು ಸರ್?
Hard work. ಯಾಕಂದ್ರೆ ಸಿ ಒಂದು ಸಕ್ಸಸ್ ಹಿಂದೆ ಸೋ ಮೆನಿ ಅಂದ್ರೆ ತುಂಬಾ ಹಾರ್ಡ್ ವರ್ಕ್ ಮಾಡ್ಬೇಕು ನಾವು. ಅಂದ್ರೆ ಈ ಕಥೆನ ನಾವು ಒಪ್ಕೊಂಡಾಗ ಇದು ಕೇಳ್ತಿತ್ತು. ಯಾಕಂತ ಅನ್ಸಿ ಇವಾಗ ನಾನು ಇದ್ರ ಹಿಂದೆ ನಾನು ರಾಬರ್ಟ್ ಮಾಡಿದ್ದೀನಿ, ರನ್ನ ಮಾಡಿದ್ದೀನಿ, ಅಧ್ಯಕ್ಷ ಮಾಡಿದ್ದೀನಿ, ಅಂದ್ರೆ ರ್ಯಾಂಬೋಟ್, ಇದೆಲ್ಲ ಬೇರೆ ಬೇರೆ ಜಾನರ್ಸ್ ಆಫ್ ಸಿನಿಮಾ. ಅದೆಲ್ಲ ನಾನು ಪ್ರತಿ ಸಿನಿಮಾ ಮಾಡ್ಬೇಕಾದ್ರೂ ಕೂಡ ಅಷ್ಟೇ ಅದಕ್ಕೊಂದು ಹೋಮ್ವರ್ಕ್ ಮಾಡೇ ಮಾಡ್ತೀನಿ. ಯಾಕಂದ್ರೆ ಈ ಸಿನಿಮಾ ಹೇಗ್ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ಕೊಡ್ಬೇಕು ನಾವು ಅನ್ನೋದು ವರ್ಕ್ ಮಾಡ್ತೀನಿ. ಸೊ ಇದು ನಾನು ಕತೆ ಕೇಳಿದಾಗ ಫಸ್ಟ್ ನಾನು ಈ ಕತೆ ಕೇಳಿದ ಎಕ್ಸಾಕ್ಟ್ ಆಗಿದ್ದು ಫಸ್ಟ್ ನಾನು. ಯಾಕಂತಂದ್ರೆ ಸೆವೆಂಟೀಸ್ ಏಯ್ಟೀಸ್ ಮಾಡೋದು ತಮಾಷೆ ಅಂತ ವಿಚಾರದಲ್ಲ. ಅದಾದ್ಮೇಲೆ ಸಿ ಇವತ್ತಿಗೆ ಆ ಥರದ್ದು ಆ ಘಟ್ಟನೂ ನಮ್ಗಿಲ್ಲ, ಅಂದ್ರೆ ಆ ಎರನೇ ನಮ್ಗೆ ಇವತ್ತಿಗೆ ಇಲ್ಲ. ಸೊ ನಾನು ಸುಮಾರು ಲೊಕೇಶನ್ಸ್ಗಳೆಲ್ಲ ನೋಡಿದ್ದೆ. ಸೊ ಅದಾದ್ಮೇಲೆ ಎಲ್ಲೂ ಆ ಥರದೊಂದು ಫೀಲೇ ಸಿಗ್ಲಿಲ್ಲ ನಮ್ಗೆ. ಸೊ ಅದಾದ್ಮೇಲೆ ರಾಕ್ಲೈನ್ ಸರ್ಗೆ ನಾವು ಡೈರೆಕ್ಟರ್ ಹೇಳಿದ್ವಿ, ಸರ್ ಸರ್ ಹಿಂಗೆ ಹಿಂಗೆ ಹಿಂಗಿದೆ ಸರ್ ಅಂತ. ಹೌದಾ, ಹಂಗಾದ್ರೆ ಓ ಎರಡು ಹಳ್ಳಿ ಹಾಕ್ಬೇಕಾಗತ್ತೆ. ಹ್ಞೂ ಸರ್, ಎರಡು ಹಳ್ಳಿ ಹಾಕಿದ್ರೆ ಅಂದ್ರೆ ಆ ಸೆವೆಂಟೀಸ್ ಏಯ್ಟೀಸ್ ನಾವು ತಗೊಂಡೋದಕ್ಕೆ ಚೆನ್ನಾಗಿರುತ್ತೆ ಸರ್ ಅಂದಾಗ ಸರಿ ಆಯ್ತು. ಯಾಕಂದ್ರೆ ಅವ್ರು ಕೂಡ ಆ ಕಥೆನಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಅವ್ರಿಗೂ ಅನ್ನಿಸ್ತು, ಏ ಹೌದು ಕರೆಕ್ಟು, ಇದು ನಾವು ಈ ರೀತಿ ಮಾಡ್ಲೇಬೇಕು ಅಂತಂದಾಗ ಸರಿ ಅಂತ ಅಂದ್ಬಿಟ್ಟು ಎರಡು ಹಳ್ಳಿ ಹಾಕಿದ್ವಿ. ಅದು ನಿಜಾಲು ಅವರ ಒಂದು ದೊಡ್ಡ ಸಪೋರ್ಟ್ ರಾಕ್ಲೈನ್ ಸರ್ಕಾರ ಒಪ್ಕೊಂಡಿದ್ದೆ. ಯಾಕಂದ್ರೆ ಒಂದೊಂದು ಹಳ್ಳಿ ಅಂತಂದ್ರೆ ಮಿನಿಮಮ್ ಒಂದು ಇನ್ನೂರು ಇನ್ನೂರ ಐವತ್ತು ಮನೆ ಹಾಕ್ಲೇಬೇಕು. ಆಮೇಲೆ ಅದಕ್ಕೆ ಅದಕ್ಕೆ ಆ ರೀತಿ ಅಂದ್ರೆ ಆ ರೋಡ್ ಕೂಡ ಹಂಗೆ ಇರಬೇಕು ಆಗಿನ ಟೈಮಲ್ಲಿ. ಆಮೇಲೆ ಈ ಈ ಅಕ್ಕಪಕ್ಕ ಇರೋ ಮನೆಗಳು ಕೂಡ ಆ ರೀತಿನೇ ಇರಬೇಕು. ಅದಾದ್ಮೇಲೆ ಅಲ್ಲಿರುವಂತ ಪ್ರಾಪರ್ಟೀಸ್ ಔಟ್ಡೋರ್ ಆಗಿರ್ಬೋದು, ಇಂಡೋರ್ ಆಗಿರ್ಬೋದು. ನಾವು ಎಷ್ಟೋ ಇವಾಗ ನೀವು ಆ ಹೀರೋ ಮನೆ ನೋಡ್ಬೋದು. ಆ ಹೀರೋ ಮನೆ ನೋಡಿದ್ರೆ ಒಂದು ಅಥೆಂಟಿಕ್ ಪ್ರಾಪರ್ಟಿಗಳಿದಾವೆ ಅಂತಂದ್ರೆ ಇವತ್ತು ಸಿಗಲ್ಲ. ಬಟ್ ನಾವು ಹುಡುಕಿದ್ವಿ ಅದನ್ನೆಲ್ಲ. ಆಮೇಲೆ ಯಾರ ಮನೆಯಲ್ಲ ಯಾರೋ ಒಂದು ನೂರು ವರ್ಷದ ಮನೆ ಆ ಇರುವಂತಹ ವ್ಯಕ್ತಿ ಅವ್ರ ಹತ್ರ ಹೋಗಿ ಸರ್ ನಿಮ್ಮ ಮನೆ ಇರೋದನ್ನ ಪಾತ್ರೆಗಳಾಗ್ಲಿ ಇದಾಗ್ಲಿ ಅಂದ್ರೆ ಒಂದೊಂದು ನಾವು ಪಿಕ್ ಮಾಡಿದ್ವಿ. ಆಮೇಲೆ ಅದನ್ನ ನಾವೇನಾದ್ರೂ ಆ ಏನಾದ್ರು ಕ್ರಿಯೇಟ್ ಮಾಡ್ತೀವಿ ಅಂತ ಏನಾದ್ರು ಹೋದ್ರೆ ಚೆನ್ನಾಗಿರಲ್ಲ ಅದು. ಇವಾಗ ನೀವು ತಾಮ್ರದ ಚೆಂಬಾಗ್ಲಿ, ತಾಮ್ರದ ತಟ್ಟೆಗಳಾಗ್ಲಿ, ಏನ್ ಏನೇ ಇದ್ರು ಕೂಡ ನಾವು ಅದನ್ನ ಕಲೆಕ್ಟ್ ಮಾಡ ಅದಕ್ಕೆ ಸಿ ಗುಣನ್ಗೆ ಹೇಳಿದ್ವಿ ನಾವು, ಆ ಡೈರೆಕ್ಟರ್ ಗುಣನ್ಗೆ, ಈ ತರ ಇದ್ರೆ ಇಲ್ಲ ಇಲ್ಲ ಸರ್ ನಾವು ರಿಯಲ್ ಆಗೇನೆ ಅದನ್ನ ಅಚೀವ್ ಮಾಡೋಣ, ಅದನ್ನ ನಾನು ಹುಡುಕ್ತೀನಿ ಸರ್, ಹುಡುಕ್ತೀನಿ ಅಂತ ಹುಡುಗರಿಗೆಲ್ಲ ಕಳಿಸಿ ಅಲ್ಲಿ ಇಲ್ಲಿ ಕರೆಸಿ ಎಂತೆಂತ ಪ್ರಾಪರ್ಟಿಗಳನ್ನ ನೀವು ಆ ಇಂಡೋರಲ್ಲಿ ನೀವು ನೋಡ್ಬೋದು. ಆ ಹೀರೋಯಿನ್ ಸತ್ತಿರ್ತಾರೆ, ಅವಾಗ ಹೀರೋ ಎಂಟ್ರಿ ಆಗ್ತಾರೆ. ನೀವು ಜಸ್ಟ್ ಆ ಫ್ರೇಮ್ ನೋಡಿ ಅದ್ರಲ್ಲೆಲ್ಲ ಒಂದು ಸೆನ್ಸ್ ಕಾಣುತ್ತೆ ನಿಮ್ಗೆ. ಅದು ಬಿಟ್ರೆ ಇನ್ನೊಂದಿದೆ, ಏನಂತಂದ್ರೆ ಅವ್ರು ಬಂದು ಊಟ ಹಾಕೊಳ್ತಾರೆ. darshan ಸರ್ ಬಂದ್ಬಿಟ್ಟು ಊಟ ಹಾಕೊಳ್ತಿರ್ಬೇಕಾದ್ರೆ ಅವ್ರ ತಾಯಿ ಎಲ್ಲ ಇರ್ತಾರೆ. ಜಸ್ಟ್ ಆ ಫ್ರೇಮ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ್ಯಾವ ಪ್ರಾಪರ್ಟಿಗಳ ಹೆಂಗಿದೆ, <clears throat> ಮಂಚಗಳಾಗ್ಲಿ ಮತ್ತೊಂದಾಗ್ಲಿ ಎಲ್ಲ ಒಂದು ಅಥೆಂಟಿಕ್ ಆಗಿ ಒಂದು ಹಳ್ಳಿನಲ್ಲಿ ಅವಾಗಿನ ಟೈಮಲ್ಲಿ ಯಾವ ರೀತಿ ಇತ್ತು <clears throat> ಅದನ್ನ ನಾವು ಕುತ್ಕೊಂಡು ಡಿಸೈನ್ ಮಾಡಿ, ಇವಾಗ ನಾವೇ ಸ್ಪಾಟಿಗೆ ಹೋಗಿ ಇದು ಇಲ್ಲೇ ಬರ್ಬೇಕು, ಇದು ಹಿಂಗೆ ಇರಬೇಕು ಅಂತ ಒಂದು ಡಿಸೈನ್ ಮಾಡಿದ್ವಲ್ಲ. ಸೊ ಇವತ್ತಿಗೆ ನಾವೊಂದು ಸಕ್ಸಸ್ ನ ನೋಡ್ತಾ ಇದ್ದೀವಿ, ಅಥವಾ ಒಂದ್ ನಾಲ್ಕು ಜನ ನಮ್ಮ ಬಗ್ಗೆ ಮಾತಾಡ್ತಾರೆ, ನಮ್ಮ ವರ್ಕ್ ಬಗ್ಗೆ ಮಾತಾಡ್ತಾರೆ. ಸೊ ಇದು ಹಿಂದಿನ ಇರುವಂತಹ ಒಂದು ಹಾರ್ಡ್ ವರ್ಕ್, ಅಂದ್ರೆ ನಾವು ಅದಕ್ಕೆ ಮಾಡಿರುವಂತಹ ಒಂದು ಹಾರ್ಡ್ ವರ್ಕ್ ಇದೆಯಲ್ಲ, ಸೊ ಅದಕ್ಕೆ ಆ ಸಕ್ಸಸ್ ಇರುತ್ತೆ.
ಓಕೆ ಸುಧಾಕರ್ ಸರ್, ನಿಮ್ಮ ಜರ್ನಿ ನೆನ್ಸ್ಕೊಂಡ್ ಫಸ್ಟ್ ನಿಮ್ಮ ಸಿನಿಮಾ ಸ್ಟಾರ್ಟ್ ಆಗಿದ್ದು ರಾಕಿ. ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು ಸರ್ ಈ ಸಿನಿಮಾ ಬರ್ಬೇಕಂದ್ರೆ?
ನಾನು ಟೂ ತೌಸಂಡ್ ಅಲ್ಲ ನೈನ್ಟೀನ್ ನೈಂಟಿ ಫೈವ್ ನಾನು ಡಿಪ್ಲೊಮೊ ಇನ್ ಫೋಟೋಗ್ರಫಿ ನಾನು ಮಾಡಿದ್ದು. ಅದಾದ್ಮೇಲೆ ನೈನ್ಟೀನ್ ನೈಂಟಿ ಸೆವೆನ್ನಲ್ಲಿ ನಾನು ರಮೇಶ್ ಅರವಿಂದ್ ಅವ್ರದ್ದು ಒಂದು ಹೂಮಳೆ ಅಂತ ಒಂದು ಸಿನಿಮಾಗೆ ಅಸಿಸ್ಟೆಂಟ್ ಸಿನಿಮಾ ಇದು ಸ್ಟಿಲ್ ಫೋಟೋಗ್ರಾಫರ್ ಆಗಿ ವರ್ಕ್ ಮಾಡಿದೆ. ಅದಾದ ಮೇಲೆ ಸ್ಟಿಲ್ ಮಾಡ್ತಾ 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 ನಮಗೆ ಏನಾಯ್ತು, ಒಂದು ಸರಿ ಒಂದು ಗ್ರಿಪ್ ಸಿಗ್ತದೆ. ಸಿ ಅವಾಗೆಲ್ಲ ನಾವು ನೆಗೆಟಿವ್ ಅಲ್ಲಿ ವರ್ಕ್ ಮಾಡ್ತಾ ಇದ್ವಿ. ನಾನು ನಾನು ಇವತ್ತು ಒಂದು ಫೋಟೋಗ್ರಾಫ್ನ ತೆಗೆದ್ರೆ ಆ ಫೋಟೋಗ್ರಾಫ್ ಹೋಗಿ ನಾವು ಡೆವಲಪ್ ಮಾಡಿ ಪ್ರಿಂಟ್ ಹಾಕಿದ ಮೇಲೆನೆ ಅದ್ರದ್ದು ರಿಸಲ್ಟ್ ಗೊತ್ತಾಗ್ತಿತ್ತು. ನಾವು ತೆಗೆದ ರಿಸಲ್ಟ್ ಅನ್ನೇ ಅವತ್ತಿಗೆ ಕ್ಯಾಮ್ರಾಮನ್ ಬಂದು ನೋಡ್ತಿದ್ರು. ಯಾಕಂದ್ರೆ ಅವ್ರು ಇನ್ನೂ ಅವಾಗ ಎಲ್ಲ ನೆಗೆಟಿವ್ ಅಲ್ವಾ, ಸೊ ನಮ್ ಸ್ಟಿಲ್ ನೋಡಿನೇ ಕೂಡ ಅವರು ಜಡ್ಜ್ಮೆಂಟ್ ತಗೊಳ್ತಾ ಇದ್ರು, ಓ ಅಂದ್ರೆ ನನ್ನ ಔಟ್ಪುಟ್ ಹಿಂಗ್ ಬಂದಿದೆ ಅನ್ನೋದು. ಸೊ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಗ್ತಾ ಆಗ್ತಾ ಸುಮಾರು ಸೀರಿಯಲ್ಲು, ಆ್ಯಡು, ಡಾಕ್ಯುಮೆಂಟ್ರೀಸು ಈ ಥರದ್ದೆಲ್ಲ ಮಾಡ್ತಿದ್ದೆ. ಅದಾದ್ಮೇಲೆ ಐಶ್ವರ್ಯ ಅನ್ನೋ ಒಂದು ಸಿನಿಮಾದಲ್ಲಿ ಹಂಗೆ ಕೆ ಕೆ ಸರ್ ಸಿಕ್ಕಿದ್ರು. ನಾನು ಕೆ ಕೆ ಸರ್ ಕೇಳಿದೆ, ಸರ್ ಒಂದು ಅವಕಾಶ ಕೊಡಿ ಸರ್ ನಿಮ್ಮ ಜೊತೆ ಮಾಡೋದಕ್ಕೆ ಅಂತ. ಅಲ್ಲಪ್ಪ, ಏನ್ ನಾನು ನಿನ್ಗೆ ಅವಕಾಶ ಕೊಡೋದು, ನಾನು ಇವಾಗ ತಾನೇ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರ ಹತ್ರ ಒಂದು ನಿನ್ ನೀನ್ ಮಾಡಿರೋ ಎಪಿಸೋಡ್ಗಳನ್ನ ಕೆಲವೆಲ್ಲ ಹೋಗಿ ನೋಡ್ಕೊಂಡ್ ಬಂದೆ, ಎಷ್ಟು ಚೆನ್ನಾಗಿ ಮಾಡಿದ್ಯಾ ನೀನು, ನೀನ್ ಯಾಕೆ ಇಂಡಿಪೆಂಡೆಂಟ್ ಆಗಿ ಮಾಡಬಾರ್ದು? ಸರಿ ಓಕೆ, ಒಂದು ಟ್ರೈ ಮಾಡೋಣ ಅಲ್ವಾ. ಇವಾಗ ಸಿನಿಮಾ ಅಂದ ತಕ್ಷಣ ಸುಲಭವಾಗಿ ಯಾವ್ದು ಆಗಲ್ವಲ್ಲ. ಆಮೇಲೆ ನಮ್ಮನ್ನ ನಂಬಿ ಯಾರು ಕೊಡ್ತಾರೆ ನಿಮಗೆ ಒಂದ್ ಯಾವ್ದು, ಯಾಕಂದ್ರೆ ನಾನು ಯಾವ್ದು ಮಾಡಿಲ್ಲ, ಯಾವ್ದು ಬ್ಯಾಕ್ ಡ್ರಾಪ್ ಅಲ್ಲಿ ಯಾವ್ದು ಏನು ಕೆಲಸ ಮಾಡಿಲ್ಲ, ಏನ್ ಮಾಡೋದು ಏನ್ ಮಾಡೋದು ಅಂತ ಅಂದಾಗ ಸರಿ ನಾಗೇಂದ್ರ ರಸು ಹಿಂಗೆ ನಾನು ನಮ್ಮ ಕೆ ಜಿ ಎಫ್ ಪ್ರದೀಪ್ ಅಂತ ಎಡಿಟರ್ ಇದ್ದಾನೆ, ಸೊ ಅವನು ಇವತ್ತಿಗಿಲ್ಲ ಅವನು, ಬಟ್ ಅವನು ಡ್ರಾಪ್ ಮಾಡೋಣ ಅಂತ ನಾನು ಅವ್ರ ಎಡಿಟರ್ ಹೋಗಿದ್ದೆ. ಸರಿ ಅಂತ ಹೋಗಿ ಕೂತ್ಕೊಂಡೆ, ಜಿ ಇದರ ಸುಧಾಕರ್ ಅಂತ ಅಂದ್ಬಿಟ್ಟು ಹಿಂಗೆ ಅಂತ ಪರಿಚಯ ಮಾಡ್ಕೊಂಡ್ರು. ನಾಗೇ ಒಳ್ಳೇದು. ಅಲ್ಲಿ ಪರಿಚಯ ಆಗಿದ್ದು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಒಂದು ಮಾತು ಹಂಗೆ ಹಿಂಗೆ, ನೀವು ಕ್ಯಾಮ್ರಾ ವರ್ಕ್ ಮಾಡ್ಬೇಕಂತ, ಹೌದು ನಾನು ಮಾಡ್ಬೇಕಂದ್ರೆ ನಾನು ಹಿಂಗೆ ಡಿಪ್ಲೊಮಾ ಮಾಡಿದ್ದೆ, ಸೊ ಈ ಥರ ಈ ಥರ ಕೆಲಸ ಮಾಡಿದ್ದೆ, ನಿಮ್ಮ ಕೆಲಸ ಒಂದ್ಸಲ ತೋರಿಸ್ತೀರಾ ಅಂತಂದ್ರು. ಸರಿ, ನಾನು ಯಾವ್ದೋ ಒಂದು ಮಾಡಿದ್ನಲ್ಲ ಅದನ್ನ ಒಂದು ಚೂರು ತೋರಿಸ್ದೆ, ಏಯ್ ಚೆನ್ನಾಗಿದ್ದಾರೆ ಹಂಗೆ ಓಕೆ ಮಾಡೋಣ ಅಂತ. ಸರಿ, ಅದಾದ್ಮೇಲೆ ನಾ ಅವರು ಯಾವುದೋ ಒಂದು ಸಿನಿಮಾನ ಮಾಡಕ್ಕಂತ ಹೊರಟಿದ್ದು, ಅವ್ರ ಹತ್ರ ನಮ್ಮ ನಾಗೇಂದ್ರ ಅರಸು ಹೇಳಿದ್ರು, ಈ ತರ ಸರ್ ಸುಧಾಕರ್ ಕ್ಯಾಮ್ರಾ ವರ್ಕ್ ಮಾಡ್ತಾರೆ ಹಿಂಗೆ ಹಿಂಗಂತೆ, ಬೇಡ ರೀ ಹೊಸಬ್ರು ಹೆಂಗೆ ಏನು ಅಂತ ಇನ್ನೂ ಗೊತ್ತಿಲ್ಲ, ಒಂದು ಒಳ್ಳೆ ಕ್ಯಾಮ್ರಾಮನ್ ಕೊಡ್ತೀನಿ, ಒಳ್ಳೆ ಒಳ್ಳೆ ಕ್ಯಾಮ್ರಾಮನ್ ಹಾಕೊಂಡು ನೀವು ಮಾಡಿ ಅಂತ. ಇಲ್ಲ ಸರ್, ನಾನು ಮಾತು ಕೊಟ್ಟಿದ್ದೀನಿ, ಬಟ್ ನನಗೆ ಆ ವ್ಯಕ್ತಿ ಬಗ್ಗೆ ಬೇರೆ ಏನೋ ಒಂದು ಭರವಸೆ ಇದೆ, ಸೊ ಅದಕ್ಕಾಗಿ ಹೇಳ್ತಾ ಇದ್ದೀನಿ ಸರ್. ಅಂದ್ರೆ ಇಲ್ಲ ಇಲ್ಲ, ನೀವು ಯಾರಾದ್ರು ಒಂದು ಒಳ್ಳೆ ದೊಡ್ಡ ಕ್ಯಾಮ್ರಾಮನ್ ಹಾಕೊಂಡು ನೀವು ಮಾಡಿ ಸರಿ ಅಂತ ಅವ್ರೇನು ಡಿಸಿಷನ್ ತಗೊಂಡ್ರು. ನನಗೆ ಮಾತು ಕೊಟ್ಟಿದ್ದಲ್ಲ ಅಂತ ಅಂದ್ಬಿಟ್ಟು ಅವ್ರನ್ನ ಚೇಂಜ್ ಮಾಡ್ಬಿಟ್ರು. ಸರಿ, ನೆಕ್ಸ್ಟ್ ಯಾರು ಪ್ರೊಡ್ಯೂಸರ್ ಏನು ಪ್ರೊಡ್ಯೂಸರ್ ಅಂತಂದಾಗ ಅವಾಗ ನಾನು ಹೇಳಿದೆ, ಅಜ್ಜಿ ಈ ತರ ನನ್ನ ಕೊಲ್ಲಿಗೊಬ್ರು ಇದ್ದಾರೆ, ಈಗ ತಿಮ್ಮಣ್ಣ ಮತ್ತೆ ನಾರಾಯಣ ಸ್ವಾಮಿ ಇದ್ದಾರೆ, ಅವರು ಕೂಡ ಸಿನಿಮಾ ಮಾಡ್ಬೇಕಂತ ಇದ್ದಾರೆ, ಒಂದು ಟ್ರೈ ಮಾಡೋಣ ಅಂತ. ಸರಿ ಓಕೆ ಅಂತ ಅಂದ ಅವ್ರು ಬಂದ್ರು. ಕತೆ ಕತೆ ಕೇಳಿ ಅವ್ರಿಗೆ ಎಕ್ಸೈಟ್ ಆಯ್ತು, ಏ ಚೆನ್ನಾಗಿದೆ, ಒಂದು ಒಂದು ಆರ್ಯ ಸಿನಿಮಾ ಪ್ಯಾಟರ್ನ್ ಅಲ್ಲಿ ಇದೆಯಲ್ಲ ಅಂದ್ಬಿಟ್ಟು ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಯ್ತು. ಹಾಗೆ ಆ, ನಾನು ಅವಾಗ ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರದ್ದು ಒಂದು ಸೀರಿಯಲ್ ಮಾಡ್ತಿದ್ದೆ. ಅದ್ರ ಹಿಂದೆ ಮನೆ ಒಂದು ಮೂರು ಬಾಗ್ಲು ಯಶದು ಸೀರಿಯಲ್ ಬರ್ತಿತ್ತು. ನನ್ನ ನನ್ನ ಸೀರಿಯಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ನಾನು ಅವ್ನ ಸೀರಿಯಲ್ ನೋಡ್ತಿದ್ದೆ. ನನಗೆ ಈ ಸಖತ್ತಾಗಿಲ್ಲ, ಚೆನ್ನಾಗಿಲ್ಲ ಹುಡುಗ, ಮತ್ತೆ ಒಳ್ಳೆ ಒಳ್ಳೆ ಫ್ಯೂಚರ್ ಇರುತ್ತೆ, ನೆಕ್ಸ್ಟ್ ಆಗುತ್ತೆ ಅವನಿಗೆ ಅಂತ ನಾನು ಸುಮ್ಮನೆ ಇದ್ದೆ. ಸರಿ, ಅದಾದ್ಮೇಲೆ ಹಿಂಗೆ ದೊಡ್ಡ ದೊಡ್ಡ ಅವಾಗ ಅವತ್ತಿನ ನಾಯಕರು ಕೇಳಿದಾಗ ಸ್ವಲ್ಪ ಎಕ್ಸ್ಪೆನ್ಸಿವ್ ಇದ್ರು. ಸೊ ನಮ್ಮ ಪ್ರೊಡ್ಯೂಸರ್ಗೆ ಅಷ್ಟೊಂದು ಎಕ್ಸ್ಪೆನ್ಸಿವ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅದಾದ್ಮೇಲೆ ನಾನು ಅವ್ರಿಗೆ ಹೇಳ್ದೆ, ಸರ್ ಈ ಥರ ಮನೆ ಒಂದು ಮೂರು ಬಾಗ್ಲಲ್ಲಿ ಒಬ್ಬ ಹುಡುಗ ಇದ್ದಾನೆ ಸರ್ ಯಶ್ ಅಂತ ಅಂದ್ಬಿಟ್ಟು, ಒಂದ್ಸಲ ನೋ ಒಂದ್ಸಲ ಟ್ರೈ ಮಾಡುವ ನೋಡೋಣ. ಸರಿ ಆಯ್ತು ಅಂದಷ್ಟೇ ಒಂದು ಫೋನ್ ಹಾಕಿ. ಸರಿ, ನಾನು ಮೈಸೂರಲ್ಲಿದ್ದೆ. ಎಷ್ಟು ನನಗೆ ಒಂದು ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ಯಶು ಚೆನ್ನಾಗಿದೆ ಹಿಂಗಿದೆ ಅಂತ. ಸರ್ ಇಲ್ಲ ಸರ್ ಬರ್ತೀನಿ ಸರ್ ಬರ್ತೀನಿ ಸರಿ ಅಂತ ಬಂದು ಕತೆ ಕೇಳಿ ಅವತ್ತಿಗೆ ಒಂದು ರಾಕಿ ಅನ್ನೋ ಒಂದು ಸಿನಿಮಾಗೆ ನಾನು, ನಾಗೇಂದ್ರ ಅರಸು, ಯಶು, ಇವತ್ತಿಗೆ ಮುರಳಿ ಮಾಸ್ಟ್ರು ಅವ್ರದ್ದು ಸಿಂಗಲ್ ಕಾರ್ಡ್. ಅವತ್ತಿಗೆ ಅವರು ಬರೀ ಒಂದು ಸಾಂಗ್ಗೆ ಅಂತ ಮಾಡಕ್ಕಂತ ಬಂದಿದವರು ಒಂದು ಸಾಂಗ್ ಮಾಡ್ತಾ ಮಾಡ್ತಾ ಇಡೀ ಒಂದು ಇಡೀ ಸಾಂಗ್ ರಾಕಿನಲ್ಲಿ ಅವರು ಕೂಡ ಒನ್ ಆಫ್ the choreographer ಅದು. ಸೊ ನಮ್ ನಾವು ಆ ರಾಕಿ ಸಿನಿಮಾದಲ್ಲಿ ಯಾರ್ಯಾರು ಇವತ್ತಿಗೆ ಕೆಲಸ ಮಾಡಿದ್ದಾರೆ ಎಲ್ಲರೂ ಇವತ್ತಿಗೆ ಒಂದು ಟಾಪ್ ಅಲ್ಲಿ ನಿಂತಿದ್ದಾರೆ. ಇವತ್ತಿಗೆ ಎಲ್ಲರೂ ಅಷ್ಟೇ ಟಾಪ್ ಅಲ್ಲಿ ನಿಂತಿದ್ದಾರೆ. ಸೊ ನನ್ನ ಜರ್ನಿ ಆರರಿಂದ ಸ್ಟಾರ್ಟ್ ಆಯ್ತು. ಸೊ that ನನಗೆ ಅದು ತುಂಬಾ ಲಕ್ಕಿ ಆಕ್ಚುಲಿ. ಆರ್ ಅನ್ನೋದು ನಂಗೆ ತುಂಬಾ ಲಕ್ಕಿ. ಯಾಕಂದ್ರೆ ಏನಕ್ಕೆ ಅಂತ ಹೇಳ್ತೀನಿ, ನಂದು ರಾಕಿ ಆದ್ಮೇಲೆ ನೆಕ್ಸ್ಟ್ ನನ್ನ ಬ್ಲಾಕ್ ಬಸ್ಟರ್ ಸಿನಿಮಾನೇ ರನ್ನ. ಸೊ ಆ ರನ್ನ ಆದ್ಮೇಲೆ ನೆಕ್ಸ್ಟ್ ನಾವೇ ಪ್ರೊಡಕ್ಷನ್ಸ್ ಮಾಡಿ ನಾವೇ ಸಿನಿಮಾ ಮಾಡಿದ್ದು ರ್ಯಾಂಬೋಟು, ಅದು ಬಿಗ್ ಹಿಟ್ ಅದು ನನಗೆ. ಅದಾದ್ಮೇಲೆ ನೆಕ್ಸ್ಟ್ ಆಗಿದೆ ರಾಬರ್ಟ್. ಸೊ ಈ ಆರ್ ಅನ್ನೋದು ನನ್ನ ಅದಕ್ಕೆ ನನ್ನ ಒಂದು ಇದು ಸುಧಾಕರ್ ಎಸ್ ರಾಜ್ ಅಂತ, ಅಂದ್ರೆ ನನ್ನ ತಂದೆ ಹೆಸರು ಅದು. ರಾಜ್ ಅನ್ನೋದು ನಮ್ಮ ತಂದೆ ಹೆಸರು, ಸಿದ್ದರಾಜು ಅಂತ ನಮ್ಮ ತಂದೆ ಹೆಸರು ಆ ರಾಜ್ ಅದು. ಸೊ ಅದು ನನಗೆ ವೆರಿ ಲಕ್ಕಿ ಇರುವಂಥದ್ದು. ಸೊ ನನ್ನ ಜರ್ನಿ ರಾಕಿಯಿಂದ ಇವತ್ತಿಗೆ ಕಾಟೇರದವರೆಗೂ ಬಂದಿದೆ. ಸೊ ನಾನು ಯಾವಾಗಲೂ ಮಿನಿಮಮ್ ಚೂಸ್ ಮಾಡ್ತೀನಿ. ನಾನು ತುಂಬಾ ಜಾಸ್ತಿ ಸಿನಿಮಾಗಳು ಮಾಡೋದು, ಇದ್ಯಾವುದೋ ಈ ಸಿನಿಮಾ ಒಪ್ಕೊಂಡು ಇನ್ನೊಂದು ಸಿನಿಮಾ ತಗೊಂಡು ಇನ್ನೊಂದು ಸಿನಿಮಾ ಮಾಡ್ಕೊಂಡು ಆ ಸಿನಿಮಾ ಹೋಗಿ ಈ ಸಿನಿಮಾ ಇನ್ನೊಬ್ರು ಯಾರೋ ಕ್ಲಾಶ್ ಬಿಟ್ಟು ತಿರ್ಗಿ ನಾನು ಆ ಸಿನಿಮಾಗೆ ಹೋದ್ರೆ ನಂದು ನಂಬರ್ ಆಫ್ ಸಿನಿಮಾ ಜಾಸ್ತಿ ಆಗುತ್ತೆ. ಬಟ್ ಆ ಒಂದು ಸಿನಿಮಾಗೆ ಡೆಡಿಕೇಶನ್ ನಮ್ದು ಯಾವ್ದಿರಲ್ಲ.
ಅದಕ್ಕೆ ನಾನು ಏನು ಮಾಡ್ತೀನಿ, ಆ ಒಂದು ಸಿನಿಮಾ ಒಂದು ವರ್ಷ ಆಗುತ್ತೋ ಎರಡು ವರ್ಷ ಎರಡು ವರ್ಷ ಆಗುತ್ತೆ, ನಾನು ಜರ್ನಿ ಮಾಡ್ತೀನಿ. ಯಾಕಂದ್ರೆ ನಾನು ಸ್ಕ್ರಾಚಿಂದ ಜರ್ನಿ ಮಾಡ್ತೀನಿ ಯಾವಾಗಲೂ ಅಷ್ಟೇ. ನಾನು ಸ್ಟಾರ್ಟಿಂಗ್ ಇಂದ ಹಿಡಿದು ಸಿನಿಮಾ ರಿಲೀಸ್ ಆಗಿ ಅದು ಸಕ್ಸಸ್ ಆಫ್ ಫೇಲ್ಯೂರ ಆ ಜೊತೆನಲ್ಲೇ ನಾನು ಅದನ್ನ ಜರ್ನಿ ಮಾಡ್ತೀನಿ. ಅದಾದ್ಮೇಲೆ ನಾನು ಬೇರೆ ಸಿನಿಮಾನ ಒಪ್ಕೊಳ್ತೀನಿ. ಸೊ ಇವಾಗ ಕಾಟೇರ ಸಿನಿಮಾ ಆದ್ಮೇಲೆ ನೆಕ್ಸ್ಟ್ ಡೆವಿಲ್ ಅಂತ ಬಾಸ್ದೆ ಕಂಟಿನ್ಯೂಷನ್ ಆ ಸಿನಿಮಾ ಮಾಡ್ತೇನೆ. ಅದಕ್ಕೂ ಅಷ್ಟೇ ಕೂತ್ಕೊಂಡು ಸಿ ಇವಾಗ ನಾವು ಹೋಗೋಕ್ಕಿಂತ ಮುಂಚೆ ಅದ್ರ ಏನೇನು ಹೋಮ್ ಹೋಮ್ವರ್ಕ್ ಮಾಡಬೇಕು ಅದನ್ನೆಲ್ಲ ಮಾಡ್ಕೊಂಡೆ ನಾನು ಸ್ವಲ್ಪ ತಯಾರಿ ಮಾಡ್ಕೊಂಡೆ ಆ ಇದಕ್ಕೆ ಅಖಾಡಕ್ಕೆ ಇಳಿತೀನಿ.
ಓಕೆ ಸರ್, ನೀವು ರಾಕಿ ಅಂತಂದ್ರೆ ಫಸ್ಟ್ ನೀವು ನೋಡಿದಂತ ಯಶ್ ಅಲ್ಲಿ ಇದ್ದಿದ್ದು ಇನ್ಸ್ಪಿರೇಷನ್ ಆಗಿ, ಈಗ ನಮ್ಗೆ ಯಶ್ ಸರ್ ಎಲ್ಲ ಇನ್ಸ್ಪಿರೇಷನ್, ನೀವು ನೋಡಿದಂತ ಯಶ್ ಅವಾಗ ಹೇಗಿದ್ರು ಸರ್, ಈಗ ನೋಡೋದಕ್ಕೂ ಹೇಗಿದ್ದಾರೆ ನೀವು?
ನಾನು ಅವತ್ತು ಫಸ್ಟ್ ಟೈಮ್ ಯಶನ್ನ ನಾನು ಏನು ನೋಡಿದ್ನೋ, ಇವತ್ತು ನಾವು ಮೊನ್ನೆ ಕಿರಾ my name is Kirataka ಒಂದು ಸಿನಿಮಾ ಮಾಡಿದ್ವಿ ನಾವು, ಅವತ್ತಿಗೂ ಅದೇ ಯಶ್. ಏನಾಗಿದೆ ಅಸಿ ಅದು ಅವನ ಒಂದು ಒಂದು ಒಳ್ಳೆ ಗುಣ ಅದು. ಅಂತಂದ್ರೆ ಏನಂತಂದ್ರೆ, ನಾವು ಒಂದು ರಾಕಿನಲ್ಲಿ ಒಂದು ಫೈಟ್ ಮಾಡಿದ್ವಿ. ಒಂದು ಫೈಟ್ ಮಾಡ್ತಿರ್ಬೇಕಾದ್ರೆ ಅವನೊಂದು ಆಕ್ಸಿಡೆಂಟ್ ಆಯ್ತು. ಏನಂತಂದ್ರೆ ಮೇಲಿಂದ ನಾವು ಬೇಡಪ್ಪಿ ಬೇಡ ಮಾಡಬೇಡ ಮಾಡಬೇಡ ಅದನ್ನು ಮಾತು ಕೇಳೋದೇ ಇಲ್ಲ, ಅದು ಜೋಶ್. ಏನ್ ಮಾಡೋದು, ಅಲ್ಲಿಂದ ಓಡ್ ಬಂದು ಆ ಟ್ರಂಪಲ್ಲಿ ಎಗ್ರಿ ಬಿದ್ದಾಗ ಅದೇನಾಗೋಯ್ತು, ಬೆಡ್ಡಿಂದ ಆಚೆ ಕಡೆ ಬಿದ್ದು ಇದು ಫುಲ್ಲು ಈ ಈ ಬೋನ್ ಬಂದು ಇಲ್ಲಿ ಕುತ್ಕೊಂಡ್ಬಿಡ್ತು. ಅಂದ್ರೆ ನಮಗೆ ಕೈ ಕಾಲಾಡ್ತಿಲ್ಲ, ಮತ್ತೊಂದು ಏನ್ ನಮಗೆ ಏನು ಫುಲ್ ಶಾಕಲ್ಲಿದ್ವಿ ನಾವು. ಸರಿ, ಅವನ್ನ ಎತ್ಕೊಂಡು ನಾವು ಮಾರ್ತೀವನ್ನೆಲ್ಲ ಹಾಕೊಂಡು ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ನಿಜವಾಗ್ಲೂ ನೀವು ನಂಬಲ್ಲ, ನಾವೆಲ್ಲ ಟೆನ್ಷನಲ್ಲಿ ಇದ್ದೀವಿ. ಅವನು ಹಾಡ್ಕೊಂಡು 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 ಹಾಸ್ಪಿಟ್ಲಿಗೆ ಹೋಗಿದ್ದಾನೆ. ಸೊ ಅಲ್ಲೇ ಓಕೆ, ಹಾಸ್ಪಿಟ್ಲಿಗೆಲ್ಲ ಹೋದ್ಮೇಲೆ ನನಗೆ ಸುಮ್ಮನೆ ಯಾರೋ ಒಂದು ಒಂದು ಇನ್ಸಿಡೆಂಟಲ್ಲಿ ಹೇಳಿದ್ದೆ ಅಷ್ಟೇ, ಅದು ನನಗೆ ನನ್ಗೆ ಚೆನ್ನಾಗಿ ನೆನಪಿದೆ ಅದು. ಅವತ್ತು ನಾನು ಹೇಳಿದ್ದೆ, ಅಪ್ಪಿ ನೀನು ಯಾವ ಒಂದು ದೊಡ್ಡ ಸ್ಟಾರ್ ಆಗ್ತೀಯ ಅಂತ, ಹೆಂಗೆ ಹೇಳ್ತೀಯ ಅಂತಂದ್ರೆ, ಇಲ್ಲ ಈ ಥರದೊಂದು ಇನ್ಸಿಡೆಂಟು, ಆಮೇಲೆ ಈ ಥರದೊಂದು ಜೋಶು, ಈ ಥರದ್ದು ಒಂದರಲ್ಲಿ ನಾನು ಯಾವುದೋ ಕಥೆಗಳನ್ನ ಕೇಳಿದ್ದೆ ಆಗ್ತೀಯ ಅಂದಾದಾಗ, ರಾಕಿ ಸಿನಿಮಾ ಆದ ಮೇಲೆ, ರಾಕಿ ಸಿನಿಮಾ ರಿಲೀಸ್ ಹಾಕಿನ ಮುಂಚೆ ನಾನು ನಮ್ಮ ಡೈರೆಕ್ಟರ್ಗೆ ಹೇಳಿದ್ದೆ, ನಮ್ಮ ಹುಡುಗನಿಗೆ ಯಾವ್ದಾದ್ರು ಒಂದು ಕೊಡೋಣ, ಏನಾದರೂ ಒಂದು ಟೈಟ್ಲ್ ಗಿಟ್ಲನ್ನ ಕೊಡೋಣ ಅಂತ ನೋಡಿ, ಇನ್ನು ಹೊಸಬ ಅವನು, ಏನಕ್ಕೆ ಅದು ಟೈಟ್ಲ್ ಗಿಟ್ಲೆಲ್ಲ ಹೆಂಗೆ, ಇಲ್ಲ ಯಾವ್ದಾದ್ರು ಒಂದು ರಾಕಿಂಗ್ ಸ್ಟಾರ್, ರಾಕಿಂಗ್ ಅಲ್ಲ ಇವಾಗ ಸಿ ನಾವು ರಾಕಿಯಿಂದ ಮಾಡ್ತಾ ಇದ್ದೀವಿ, ಒಂದು ರಾಕಿಂಗ್ ಸ್ಟಾರ್ ಅಂತ ಕೊಟ್ರೆ ಇಲ್ಲ ಫಸ್ಟ್ ಸಿನಿಮಾ ಅದು ನಾವೇನೆ ಅದನ್ನ ಕೊಡಬಾರ್ದು ಅಂತ ಅಂದ್ಬಿಟ್ಟು ನಾವು ಅವಾಗ ಯಶ್ ಅಂತ ಹಾಕಿದ್ವು. ಸೊ ಅದಾದ್ಮೇಲೆ ನಮ್ಮ ಜರ್ನಿ ಹೆಂಗೆ ಸ್ಟಾರ್ಟ್ ಆಯ್ತು ಅಂತಂದ್ರೆ, ಒಂದ್ ಕಡೆ ಅವ್ರು ಫುಲ್ ಬ್ಯುಸಿ, ಒಂದ್ ಕಡೆ ನಾನು ಫುಲ್ ಬ್ಯುಸಿ, ಮಧ್ಯದಲ್ಲಿ ಒಂದು ನಾವು ಸಿನಿಮಾನೇ ಮಾಡೋಕ್ಕಾಗಲಿಲ್ಲ. ಸೊ ಅದಾದ ಮೇಲೆ ನನ್ನ ರನ್ನ ಸಿನಿಮಾ ರಿಲೀಸ್ ಆದಾಗ ಫಸ್ಟ್ ಸರಸ್ವತಿ ಥಿಯೇಟ್ರಲ್ಲಿ ಯಶ್ ಹೋಗಿ ನೋಡ್ಬಿಟ್ಟು ನನಗೆ ಕಾಲ್ ಮಾಡಿಬಿಟ್ಟು, ಅಪಿ ಸಕ್ಕದಾಗಿ ಮಾಡಿದೆ ಕಣೋ, ನಿಜ ನನಗೆ ತುಂಬ ಇಷ್ಟ ಆಯಿತು, ನೆಕ್ಸ್ಟು ನಾವಿಬ್ಬರು ಸೇರಿ ಒಂದು ಕಾಂಬೋ ಒಂದು ಮಾಡೋಣ. ಸರಿಯಪ್ಪ ಮಾಡೋಣ, ಆಯಿತು, ಯಾವುದು ಅಂತಂದರೆ ಸದ್ದು ಸ್ಟ್ರೇಟ್ ಫಾರ್ವರ್ಡ್ ಮಾಡೋಣ. ಸರಿ, ಸದ್ದು ಸ್ಟ್ರೇಟ್ ಫಾರ್ವರ್ಡ್ ಮಾಡಿದೆ, ಮುಹೂರ್ತನೂ ಮಾಡಿದ್ವಿ, ಮತ್ತೊಂದು ಮಾಡಿದ್ವಿ. ಅದಾದಮೇಲೆ ನನಗೆ ಆ ಟೈಮಲ್ಲಿ ವಿನಾ ಏನೋ ಒಂದು ಕಾರಣಗಳಿಂದ ನನಗೆ ಮಾಡೋಕ್ಕಾಗಲಿಲ್ಲ ಆ ಸಿನಿಮಾನ. ಸೊ ಅದಕ್ಕೆ ನಾನು ಅಂದೆ, ಅಪ್ಪ ಇಲ್ಲಪ್ಪ ಹಿಂಗೆ ನನಗೆ ಹಿಂಗಿದೆ ಪ್ರಾಬ್ಲಮ್ ಇದೆ, ದಯವಿಟ್ಟು ಕ್ಷಮಿಸು ಅಂತ ಅಂದ್ಬಿಟ್ಟು. ಅದಾದಾದ್ಮೇಲೆ ಸಂತು ಸ್ಟ್ರೇಟ್ ಫಾರ್ವರ್ಡ್ ಆದಮೇಲೆ ಒಂದು ಇದಾದ್ಮೇಲೆ ಅವರೇ ಕರೆದು ಕಿರದಾಗ ಮೈನಸ್ ಕಿರದಾಗ ಮಾಡೋಣವಾ, ಏಯ್ ಡನ್ ಮಾಡಿದ್ವಿ. ಮಾಡಾದ ಮೇಲೆ ಅವ್ರು K G F two release ಇತ್ತು. So it's a big hit cinema ಅಲ್ವಾ. ಸೊ ಅದನ್ನ ನೋಡ್ ಅದನ್ನ ನೋಡ್ಕೊಂಡಾದ್ಮೇಲೆ ತಿರ್ಗಿ ನೆಕ್ಸ್ಟ್ ಇದು ಮೈನಸ್ ಯಾವ್ದಾದ್ರು ಒಂದು ಮಾಡೋಣ ಅಂತ ಇವತ್ತಿಗೂ ಅದನ್ನ ಹಂಗೆ ಇಟ್ಟಿದ್ದಾರೆ. ಯಾವತ್ತು ಅದಕ್ಕೆ ಅಂದ್ರೆ ಅದು ಅವನ ಫೇವ್ರೆಟ್ ಸಿನಿಮಾ ಅದು ಮಾಡಿರೋದು ಮೈ ನೇಮ್ is ಕಿರದಾಗ ಅಂದ್ಬಿಟ್ಟು.
ಓಕೆ. ನೇಮ್
ಸೊ ನೆಕ್ಸ್ಟ್ ಫ್ಯೂಚರಲ್ಲಿ ಅವ್ರಿಗೆ ಯಾವಾಗ ಅನ್ಸುತ್ತೋ ಅವಾಗ ಅದನ್ನ ಮಾಡ್ತೀನಿ ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ.